ನಿಧಾನ ನೋಡಿ ಅವನು, ನಿಧಾನ ತಡಿ ಅವನು. ಏನಂತ ಅವನ್ಗ? ಹ್ಞೂ, ಶಡ ಬೆಳದವಾಯ್ತು ಅಂತ ನೋಡ್ತಾವನ ಅವನು ನನ್ನ ಮಗನು.
ಏ ಅಪಕುರ್ರ ಆಯ್
ಹೈ
ಅಂದರೆ ಒಂಚೂರು ಇದು ಮಾಡ್ಕೊಳೋ, ಏನು ಮಾಡೋ ಮಾಡ.
ನಿನ್ ಕಾಯ್.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ನಾವು ಬೈಯಪ್ಪನಲ್ಲಿ ಅರುಣಣ್ಣವ್ರ ಮನೆಗೆ ಬಂದಿದ್ವಿ. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಅರುಣ್.
ಯಾವ ತಾಲೂಕು, ಯಾವ ಜಿಲ್ಲೆ?
ಬೈಯಪ್ಪನಹಳ್ಳಿ, ಬಿದ್ರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು.
ಹೌದು, ನಿನ್ನೆ ಏನು ತಿಂಡಿ ಮಾಡಿದ್ರಿ?
ನಿನ್ನೆನಾ? ನಿನ್ನೆ ರಾತ್ರಿ ಮಾಡಿದ್ದು, ನಿನ್ನೆ ರಾತ್ರಿಗೆ ಗೊತ್ತು.
ಹೌದಾ?
ಹಾಂ,
ಮತ್ತು ಓರಿ ಎಷ್ಟಾಗಿದೆ?
ಇವೆರಡು ಇಪ್ಪತ್ತಾಗವೆ.
ಎರಡು ಇಪ್ಪತ್ತು. ಏನು ಉದ್ದೇಶ ಎರಡು ಇಪ್ಪತ್ತು ಹೇಳ್ತಾರೆ?
ಏನು ಉದ್ದೇಶ? ಕರು ಆಗಿರೋದಕ್ಕೆ ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಿ, ನಮ್ಗಾಗಿರೋದು ಎರಡು ಇಪ್ಪತ್ತು.
ಹೌದು, ಹೌದಾ?
ಹಾಂ, ಇನ್ನೇನಕ್ಕೆ?
ಮತ್ತು ಇನ್ನೇನು ಸಮಾಚಾರ? ಕೈ ತಿಂಡಿ ಏನೇನು ಕೊಡ್ತೀರಣ್ಣ?
ಏನಿಲ್ಲಪ್ಪ, ಚಕ್ಕೆ ಬೂಸ, ರವೆ ಬೂಸ, ಕಳ್ಳೆ ಒಟ್ಟು, ಹಾಲು ಕೊಡ್ತಾಯಿದ್ದೀವಿ.
ಹೌದಾ, ಹಾಲು ಕೊಡ್ತಾಯಿದ್ದೀರ ಅಣ್ಣ.
ಹಾಂ,
ಹಾಲು ಮತ್ತು ಚಕ್ಕೆ ಬುಸ, ರವೆ ಬುಸ ಕೊಡೋದ್ರಿಂದ ಏನು ಉಪ್ ಉಪಯೋಗ?
ಏನು ಉಪಯೋಗ? ಇವಾಗ ತಕ್ಷಣ ನಾವೇನು ಮಾರಲ್ಲ ಅದನ್ನ, ಇವನ್ನ ನಾರ್ಮಲಾಗಿ ತಿನ್ಕೊಂಡವೆ.
ಹಾಂ
ಈಗ ಮಾರಂಗಿದ್ರೆ ಅವಾಗ ಬೇರೆ ಇದು ಮಾಡ್ತೀರಿ.
ಹಾಂ,
ಜಾತ್ರೆ ಏನು ಇವಾಗ ಇಲ್ಲಲ್ಲ, ಇವಾಗೇನು ಮಾಡಲ್ಲ.
ಹೌದಾ? ಇದು ಅಣ್ಣ, ನೀವು ಕೋಡು ಮತ್ತು ಗೊರ್ಸು ಮಾಡಿಸ್ಬೇಕು ಅಂದರೆ ಯಾರನ್ನ ಕರ್ಕೊಂಬತ್ತೀರಾ?
ವರ್ಷ ಭಾಷೆ ಮಾಡೋದು, ಕೋಡ್ ಲೊಕೇಶನ್ ಮಾಡೋದು.
ಯಾವ ಲೊಕೇಶನ್?
ರಾಮನಗರ.
ರಾಮನಗರ ಅವ್ರು ಇಲ್ಲಿ ತಗೊಬರ್ತಾರಾ?
ಹಾಂ ಬರ್ತಾರೆ.
ಹೌದಾ? ಮತ್ತು ಇದು ಕೆಲಸ ಗಿಲ್ಸ ಎಲ್ಲ ಮಾಡೋಣ?
ಇನ್ನೂ ಏನು ಕಲಿಸಿಲ್ಲ.
ಕೆಲಸ ಏನ ಅಣ್ಣ? ನೀವು ಯಾವ ಜಾತ್ರೆಯಿಂದ ತಂದಿತ್ತು?
ಚುಂಚನಕಟ್ಟೆಯಲ್ಲಿ
ಚುಂಚನಕಟ್ಟೆ. ಅಣ್ಣ, ಚುಂಚನಕಟ್ಟೆ ಜಾತ್ರೆ ಉದ್ದೇಶ ಏನು ಚುಂಚನಕಟ್ಟೆ ಅಂತ?
ನಮ್ಮ ಕರ ಮಾರಿದ್ರಿ, ದೊಡ್ಡ ಎತ್ತು ಮನಿದ್ದವು ಎರಡಲ್ಲವು. ಆ ಜಾತ್ರೆ ಇತ್ತು ಅವಾಗ ಅದ್ರಲ್ಲಿ ತಂದ್ರು ಹೋಗಿ ಎರಡೂವರೆಗೆ.
ಎಷ್ಟು ಕೊಟ್ರಣ್ಣ ಎರಡಲ್ಲವು? ಎರಡೂವರೆಗೆ. ಅವು ಅಣ್ಣ ಅವಕ್ಕೂ ಇವಕ್ಕೂ ಏನು ವ್ಯತ್ಯಾಸ? ಇವಾಗ ಇಷ್ಟೊಂದು ಚಿಕ್ಕ ತಂದಿರೋ ಹೋದ ಸತಿ ದೊಡ್ಡವಿದ್ದು.
ನಾವು ಚಿಕ್ಕವೇ ತಂದು ದೊಡ್ಡವು ಮಾಡಿದ್ದು ಅವನವನು.
ಹೌದಾ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು.
ಹಳ್ಳಿಕಾರ ಇತ್ತು, ರಾಜ ಮಹಾರಾಜರೇ ಹಳ್ಳಿಕಾರ ಅಂತ ಕಟ್ಟಿದ್ರು. ಅದು ಈಗೇನು ಉಟ್ಕೊಂಡಿಲ್ಲ ಅಂದರೆ ಈಗ ಜಾಸ್ತಿ ಹಳ್ಳಿಕಾರ ಅಂತ ಕರೀತಾ ಇದ್ದಾರೆ. ಈಗಲೂ ಮನೇಲಿ ಹೋಗಿ ನಮ್ಮ ತಾ ನಿಮ್ಮ ತಾತನ ಯಾರನ್ನ ಕೇಳ್ರಿ ಹಳ್ಳಿಕಾರ ಅಂತ ಹೇಳಲ್ಲ ಅವರು, ನಾಟಿದಾನ ಅಂತ ಅವ್ರು ಹೇಳೋದು ಈಗ್ಲೂ.
ಹೌದು.
ಈ ಹಳ್ಳಿಕಾರ ಅಂತ ಒಂದು ಲೋಗ ಇದೆ, ಹಳ್ಳಿಕಾರ ಅಂತ ಕರ್ಕೊಂತಾರೆ ಅಷ್ಟೇ. ಹಾಂ,
ಹೌದಾ ಅಣ್ಣ? ನಿಮಗೆ ಹಳ್ಳಿಕಾರ್ ಇದೆ ಸೆಲೆಕ್ಷನ್, ನಾನು ಇದೆ ಪ್ಯೂರ್ ಹಳ್ಳಿಕಾರ್ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಪ್ಯೂರ್ ಹಳ್ಳಿಕಾರ ಇದೆ ಅಂದರೆ ಸಣ್ಣ ಮೂಗ್ತಿ, ಕತ್ತಿನ ಜಾಗ ಕ ಇದು ಗಂದೊಟ್ಟು ಕಮ್ಮಿ ಇರಬೇಕು, ಮಖ ಜಾಗ ಅಗಲ ಇರ್ಕೊಡ್ದು, ಸಣ್ಣ ಉದ್ದ ಇರಬೇಕು ಮಖ, ಅದು ಹಳ್ಳಿಕಾರ ಅಂತೀವಿ ನಾವು.
ಅಣ್ಣ ನಿಮ್ಮ ಫೋನ್ ನಂಬರ್ ನಿಮ್ಮ phone number?
ಬಾಲ ಸಣ್ಣ ಇರಬೇಕು. Eight one nine seven one eight two four double one double one.
Eight one two four double one. ಅಣ್ಣ, ನೀವು ಏನು ಶೋಕಿಗೋಸ್ಕರ ಕಟ್ತೀರಾ ಅಥವಾ ಕೆಲಸಕ್ಕೋಸ್ಕರ?
ಶೋಕಿಗೋಸ್ಕರ
ಶೋಕಿಗೋಸ್ಕರ. ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಾ?
ನಾವು ಸಪ್ಲಮಾನ ಒಂದೇ ಮಾಡೋದು.
ಸಪ್ಲಮ್ಮ ಮಾಡ್ತಾರೆ ಅಥವಾ ನೀರಾಗಿರ್ಬೋದು, ಕರೆಂಟ್ ಆಗಿರ್ಬೋದು, ದನಿಗೆ ವ್ಯವಸ್ಥೆ ಆಗಿರ್ಬೋದು.
ಹಾಂ
ಅಕಸ್ಮಾತು ದನಿಗೆ ಹುಷಾರಿಲ್ಲ, ಫೋನ್ ಮಾಡಿದ್ರೆ ಡಾಕ್ಟ್ರ್ ಇಮಿಡಿಯೇಟ್ ಬರ್ತಾರಾ ಅಥವಾ ಏನು ಬರಲ್ಲ ಅಂತಾರಾ?
ಹಾಂ ಏನಿಲ್ಲಪ್ಪ, ಎಲ್ಲ ಮಾಡ್ತಾರೆ,
ಎಲ್ಲ ಮಾಡ್ತಾರೆ. ನೀವು ಬಿಡಿಸಿ ಬಿಡಿಸಿ ಹೇಳ್ಬೇಕಲ್ವಾ?
ಎಲ್ಲ ವ್ಯವಸ್ಥೆ ಇರ್ತದೆ. ಅದನ್ನ ಬಿಡಿಸಿ ಬಿಡಿಸಿ ಹೇಳ ಅವೆಲ್ಲ ಆಗು ಯಾಕೆ ಸುಮ್ಮನೆ ನಾವು. ಹಾಂ,
ಹೌದಾ ಅಣ್ಣ? ನಿಮ್ಮ ಜಾಗದಲ್ಲಿ ಡಾಕ್ಟ್ರಿಗೆ ಏನು ಕೊರತೆ ಅಲ್ವಾ?
ಏನಿಲ್ಲ.
ಏನಿಲ್ಲ, ಬಂದಾಗ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅಣ್ಣ, ಇಷ್ಟು ಮಾತ್ರ ಅವಕಾಶ ಮಾಡಿ ಧನ್ಯವಾದಗಳು.